ಸರ್ ನಮಸ್ಕಾರ, ಅದು GAME WEBSITE ಕಳಿಸಿದ್ರಲ್ಲ, ಸೇಲ್ಗಿದೆಯಾ?
ಹಾಂ, ಹ್ಞೂ ಸರ್, ಸೇಲಿಗಿದೆ.
ಸರ್, ಎಷ್ಟು ದಿನ ಆಯ್ತು ನೀವು ಅದು ಕ್ರಿಯೇಟ್ ಮಾಡಿಬಿಟ್ಟು?
ಸರ್, ಅದಾಗಿ ಜಾಸ್ತಿ ದಿವಸ ಆಗಿದೆ ಸರ್. ಅದು ಜಾಸ್ತಿ ಟಾಪ್ ಅಪ್ ಮಾಡಿದ್ದೀನಿ, ಜಾಸ್ತಿ ಕಾಸು ಹಾಕಿದ್ದೀನಿ ಸರ್.
ಸರ್, ಏನೇನು ಫೀಚರ್ಸ್ ಬರುತ್ತೆ ಅದರಲ್ಲಿ?
ಅದ್ರಲ್ಲಿ ಟಾಪ್ ಅಪ್ ಚೆನ್ನಾಗಿ ಮಾಡಿದ್ದೀನಿ, ಒಳ್ಳೆ ಇದೆಲ್ಲ ಸ್ಕಿಲ್ಸ್ಗಳೆಲ್ಲ ಐತೆ.
ಹ್ಞೂ.
ಎಲ್ಲ ಚೆನ್ನಾಗಿ ಟಾಪ್ ಅಪ್ ಮಾಡಿದ್ದೀನಿ, ಒಂದು 50-60 ಸಾವಿರ ಮಾಡಿದ್ದೀನಿ ಸರ್.
ಸರ್, ಏನಕ್ಕೆ ನೀವು ಕೊಡ್ತಾರ ಕಾರಣ ಅದನ್ನು?
ಅಮೌಂಟ್ಗೆ ಸ್ವಲ್ಪ ಇದಿತ್ತು ಸರ್, ಅದಕ್ಕೆ ಕೊಡ್ತಾ ಇರೋದು.
ಅಮೌಂಟ್ ಅರ್ಜೆಂಟ್ ಇದೆಯಾ?
ಹಾಂ, ಹೌದು.
ಸರ್, ಯಾವ ರೀತಿ ತೊಗೊಂಡವ್ರಿಗೆ ಟ್ರಾನ್ಸ್ಫರ್ ಮಾಡಿ ಕೊಡೋದು ಅದನ್ನು?
ಅವರು ನಮ್ಮ ಇದು ಸ್ಕ್ಯಾನರ್ ಕಳಿಸ್ತೀನಿ, ಫೋನ್ಪೇ ಮಾಡಿದ್ರೆ ನಾನು ಫೇಸ್ಬುಕ್ ID password ಕೊಡ್ತೀನಿ, ಅವ್ರು ಆಡ್ಕೋಬೋದು.
ಅಲ್ಲಲ್ಲ, ಡೈರೆಕ್ಟ್ ನಿಮ್ಮ ಹತ್ರ ಬಂದು ತಗೋಬೇಕಾ ಏನು ಮೊಬೈಲ್ ಮುಖಾಂತರ ತಗೋಬೇಕಾ?
ಇಲ್ಲ, ಡೈರೆಕ್ಟ್ ಅಲ್ಲ ಸರ್, ಅವರು ಫೋನ್ಪೇ ಮಾಡಿದ್ರೆ ನಾನು ID password ಕಳ್ಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ, ಅದರಲ್ಲಿ ಲಾಗಿನ್ ಮಾಡ್ಕೋಬೋದು ಫೇಸ್ಬುಕ್ಕಲ್ಲಿ.
ಹ್ಞೂ. ಇಲ್ಲ ಇಲ್ಲ, ಆ ಥರ ಇಲ್ಲ, ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ.
ಡೈರೆಕ್ಟ್ ನಿಮ್ಮಲ್ಲಿ ಕರ್ಸ್ಕೊಂಬಿಟ್ಟು ಅವ್ರನ್ನ ಅವ್ರ ಮುಂದೆನೇ ಕಣ್ಣೆದರಲ್ಲಿ ಮಾಡಿ, ಓಕೆನಾ?
ಹಾಂ ಹಾಂ, ಸರಿ, ಹಂಗೆ ಹಂಗೆ ಮಾಡಂಗಿದ್ರೆ.
ಮುಂಚಿತವಾಗಿ ಯಾವುದೇ ಕಾರಣಕ್ಕೂ ಅವ್ರ ಕೈಯಲ್ಲಿ ₹1 ಹಾಕ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಓಕೆನಾ? ಇದು ಮೇನ್ ರಿಕ್ವೆಸ್ಟ್ ನಮ್ಮದು.
ಹಾಂ, ಸರಿ ಸರ್, ಹಂಗೆ ಮಾಡ್ತೀನಿ. ಹಾಂ.
ಅವರು ತೊಗೊಳೋರು ಯಾರನ್ನಿದ್ರೆ ಡೈರೆಕ್ಟಾಗಿ ಸರ್ ಇಲ್ಲಿ ಬನ್ನಿ, ನಮ್ಮ ಕೈಯಲ್ಲಿ ಕ್ಯಾಶ್ ಕೊಡಿ, ನಾನು ನಿಮ್ಮ ಕಣ್ಮುಂದೆನೇ ಅದು ಏನಿದೆ ID password ಎಲ್ಲ ನೀಟಾಗಿ ಕ್ರಿಯೇಟ್ ಮಾಡಿ ನಿಮ್ಮ ಮೊಬೈಲ್ ಟ್ರಾನ್ಸ್ಫರ್ ಇಲ್ಲ ಸಿಸ್ಟಮ್ ಟ್ರಾನ್ಸ್ಫರ್ ಮಾಡಿ ಕೊಡ್ತೀನಿ ಅಂತ ಹೇಳಿ.
ಹಾಂ
ನೀವು ಯಾವುದೇ ಕಾರಣಕ್ಕೂ ಮುಂಚಿತವಾಗಿ ಯಾರ ಹತ್ರ ₹1 ಇಸ್ಕೊಳ್ಳಂಗಿಲ್ಲ, ಓಕೆನಾ?
ಹಾಂ, ಸರಿ, ಹಂಗೆ ಮಾಡಿಕೊಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಹಂಗೆ ಮಾಡಿಕೊಡ್ತೀನಿ.
ಹಾಂ, ಯಾರೇ ತೊಗೊಳೋರಿದ್ರೆ ಡೈರೆಕ್ಟ್ ಮುಂದೆ ಬಂದು ತೊಗೊಳ್ಳಿ ಅಂತ ಹೇಳಿ.
ಹಾಂ ಹಾಂ, ಹೇಳ್ತೀನಿ, ಹಾಗೆ.
ಅದು ಆಮೇಲೆ ಅವ್ರಿಗೆ ಕೊಟ್ಟ ಮೇಲೆ ಮತ್ತೆ ರಿಕವರ್ ನೀವು ಏನಾದ್ರು ಮಾಡ್ಕೊಳ್ಳೋ ಚಾನ್ಸಸ್ ಏನಾರು ಐತೆ? ನಾವು ಪೇಮೆಂಟ್ ಅವ್ರಿಗೆ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಫುಲ್ಲು ID password ಅವರೇ ಕೊಡ್ತೀನಿ, ಅದು ಅವ್ರು ಫುಲ್ ಚೇಂಜ್ ಮಾಡ್ಕೋಬೋದು.
ಅಲ್ಲಲ್ಲ, ಕೊಟ್ಟಿರ್ತೀರಲ್ಲ, ಮತ್ತೆ ನೆಕ್ಸ್ಟ್ ನೀವು ಅದನ್ನ ರಿಕವರ್ ಮಾಡ್ಕೊಳ್ಳೋಕೆ ಅದೇ ಪಾಸ್ವರ್ಡ್ ಹಾಕಿ ರಿಕವರ್ ಮಾಡ್ಕೊಳ್ಳೋ ಚಾನ್ಸ್ ಜಾಸ್ತಿ ಇರುತ್ತಲ್ಲ.
ಹ್ಞೂ. ಇಲ್ಲ ಇಲ್ಲ ಇಲ್ಲ, ಅವ್ರು ಚೇಂಜ್ ಮಾಡ್ಕೊತಾರಲ್ಲ, ಚೇಂಜ್ ಮಾಡ್ಕೊತಾರೆ ಸರ್ ಅವರು.
ಇಮಿಡಿಯೇಟ್ಲಿ ಅವ್ರು ಚೇಂಜ್ ಮಾಡ್ಕೊಂಡ್ರೆ ನಡೀತಾ?
ಹಾಂ, ಅವರು ಹೊಸ ಪಾಸ್ವರ್ಡ್ ಹಾಕ್ಕೊಂಡು ಅವ್ರು ಇದು ಮಾಡ್ತಾರೆ, ನಾನು ಮುಟ್ಟೋಕ್ಕಾಗಲ್ಲ ಅದು.
ಏನು ಹೇಳ್ತೀರ ಅದಕ್ಕೆ ರೇಟ್ ಇವಾಗ?
ಅದು ಹೇಳ್ತಾ ಇದ್ದೀನಿ ಸರ್, ಒಂದು 9,000 ಹೇಳ್ತಾ ಇದ್ದೀನಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ರೇಟ್ ಆಗ್ಬೋದು?
ಒಂದು ಎಂಟು ಮಾಡ್ತೀನಿ ಸರ್, 8,000.
ಅದ್ರ ಜೊತೆ ಏನು ಬೇರೆ ಏನಾದ್ರು ಮತ್ತೆ ಆಕ್ಸೆಸರೀಸ್ ಏನಾದ್ರು ಕೊಡ್ತಾ ಇದ್ದೀರಾ?
ಏನಿಲ್ಲ ಸರ್, ಅದೊಂದೇ ಐತೆ.
ವೆಬ್ಸೈಟ್ ಒಂದೇನಾ?
ಹಾಂ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಬಂದು ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.